ನಾವು vote ಹಾಕಿದ್ರೇನೆ ಅವ್ರ ಗೌರ್ಮೆಂಟ್ ಇರೋದು, ನಾವ್ ಇದ್ ಕೊಟ್ರೇನೆ ಅವ್ರ ಗೌರ್ಮೆಂಟ್ ಇರೋದು. ಇನ್ಯಾರ್ ನಮ್ ಸಪೋರ್ಟ್ ಇರ್ಬೇಕು? ನಮ್ ತಾಯಿ ತಂದೆಯರಿಲ್ಲ, ತಂದೆ ತಾಯಿ ಇರಿಲ್ಲ, ಮಕ್ಳು ಮರಿ ಇಲ್ಲ, ಅಕ್ಕ ತಂಗಿಯರಿಲ್ಲ, ಯಾರು ಇಲ್ಲ. ನಮ್ಮಂತವ್ರು ಎಲ್ಕ್ ಹೋಗ್ಬೇಕು ನಾವ್ ಮಕ್ಳು ಮರಿನ ಹಾಕೊಂಡು? ಇದ ಈ ತರ ಬಂದು ಯಾವ್ದೋ ಗೌರ್ಮೆಂಟ್ ಜಾಗ ಅಂತ ಒಂದ್ ಅಷ್ಟಷ್ಟು ಗುಡ್ಸ್ಲ್ ಹಾಕೊಂಡಿದೀವಿ. ಆ ಗುಡ್ಸಲ್ಕು ನೀರ್ ತುಂಬ್ಕೊಂತೈತೆ. ಅದಕ್ಕೆ ಯಾವ್ದನ ಗೌರ್ಮೆಂಟ್ ಅವ್ರು ನಮ್ಗೆ ಹೆಲ್ಪ್ ಮಾಡ್ಬೇಕು ತಾನೆ? vote ಹಾಕೋವಾಗ ಬೇಕು, ಗೌರ್ಮೆಂಟ್ ಲೆಕ್ಕ ಬೇಕಂದ್ರೆ ನಾವೇ ಬೇಕು, ನಮ್ ಮಕ್ಳು ಬೇಕು. ರೋಡ್ ಮೇಲೆ ಗುಡ್ಸೋರು ಪೇಪರ್ ಇರಲ್ಲ, ಮಕ್ಳು ಮರಿ ಎಲ್ಲ ಲೆಕ್ಕ ಬೇಕು ನಿಮ್ಕ. ನೀವ ದೊಡ್ಡವರಾಗ್ಬೇಕು, ನಾವ್ ಹಾಳಾಗ್ ಹೋಗ್ಬೇಕಾ? ನೀವ್ ಒಂದ್ ದೇವ್ರ ತರ ತಾನೆ ನಮ್ಕ, ನಿಮ್ ಮಕ್ಳು ತಾನೆ ನಾವು ದೇಶದ ಮೇಲೆ ಇರೋದು. ಲೆಕ್ಕ ಪ್ರತಿ ಒಂದು ಲೆಕ್ಕ ತಕೊಂತೀರಿ. ಆ ಹುಟ್ಟಿದ ಮಕ್ಕಳನ್ನ, ಎತ್ತಿದ ಮಕ್ಕಳನ್ನ, ಸತ್ತಿದ ಮಕ್ಕಳನ್ನೆಲ್ಲ ಲೆಕ್ಕ.
ಬನ್ನಿ, ಇಲ್ಲಿ ಇನ್ನೊಬ್ರು ಮತದಾರರು ಸಿಕ್ಕಿದ್ದಾರೆ, ಅವ್ರಿಗೆ ಏನೋ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ, ಅದನ್ನ ಕೇಳ್ಕೊಂಬರೋಣ. ಅಣ್ಣ, ನೀವು ಎಷ್ಟು ವರ್ಷದಿಂದ ಇದ್ದೀರಣ್ಣ?
ನಾವು ಸುಮಾರು ಮೂವತ್ತು ವರ್ಷದಿಂದ ಇದೀವಿ ಇಲ್ಲೇ ನಾವು.
ಓಕೆ, ಈ ಸರಿ L M M L election ಬರ್ತಾ ಇದೆಯಲ್ಲ, ಅದರಿಂದ ಯಾರಿಗೂ vote ಹಾಕೋಣ ಅನ್ಕೊಂಡಿದ್ದೀರಾ?
vote ಇಲ್ಲಿ ಯಾರ್ಗ ಹಾಕಿ ಯಾರು ಒಂದ್ ರೂಪಾಯಿ ಏನ್ ಪ್ರಯತ್ನ, ಬಿ ಬಿಜೆಪಿ ಇತ್ತು ಫಸ್ಟ್ ಅವಾಗ, ಅವರು ಏನು ಮಾಡ್ಲಿಲ್ಲ. ಕಾಂಗ್ರೆಸ್ ಅವ್ರು ಇದ್ರು, ಅವರು ಏನು ಮಾಡ್ಲಿಲ್ಲ. ಎಲ್ಲ vote ಹಾಕೋಗ ಬರ್ತಾರೆ, vote ಹಾಕ್ಸ್ಕೊಳುವಾಗ ಭರವಸೆ ಕೊಟ್ಬಿಟ್ಟು ಹೋಗೋದ್ ಬಿಟ್ಟು ಏನು ಮಾಡಿಲ್ಲ ನಮ್ಗೆ. ಎಲ್ಲ ಹೇಳ್ತಾರೆ ಬಂದಾಗ, ಆ, ನಾವು ಪತ್ರಗಳು ಕೊಡಿಸ್ಬಿಡ್ತೀವಿ, ನೀರ್ ಹೋಗೋದು ಮಾಡ್ಬಿಡ್ತೀವಿ ಅಂತಾರೆ. ಇಲ್ಲಿಗೆಲ್ಲ ಕೌನ್ಸಿಲರ್ ಏನು ಮಾಡಲ್ಲ, ಎಮ್ ಎಲ್ ಎ ಯಾರು ಏನು ಮಾಡಲ್ಲ. ಯಾರು vote ಹಾಕ್ಬೇಕು ಅನ್ನೋದು ನಾವು ಯೋಚನೆ ಮಾಡ್ಬೇಕು ಇವಾಗ.
ಇಲ್ಲಿ ಮಳೆಗಾಲದಲ್ಲಿ ಬಂದು ನೀರೆಲ್ಲ ಕೆರೆ ಮನೆಗಳಿಗೆಲ್ಲ ನೀರ್ ತುಂಬಿಕೊಳ್ಳುತ್ತಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀರಾ?
ಫುಲ್ಲು ಸು ಫುಲ್ಲು ಚರ್ಚೆ ಮಾಡಿದೀವಿ ನಾವು. ಯೂಟ್ಯೂಬ್ ಅಲ್ಲಿ ನಾವು ಮಾಡಿ ಹಾಕಿದ್ವಿ, ವಿಡಿಯೋ ಮಾಡಿ ಹಾಕಿದ್ವಿ, ಪ್ರತಿಯೊಂದು ಎಲ್ಲ ಮಾಡಿ ನಾವು ಮಾಡಿದ್ರೆ ಯಾರು ಒಂದು ಯಾರು ಬಂದು ನೋಡಿಲ್ಲ ಇಲ್ಲಿ.
ಅಂದ್ರೆ ಕೌನ್ಸಿಲರ್ ಕೇಳಿದ್ರೆ ಕೌನ್ಸಿಲರ್ ಏನ್ ಹೇಳ್ತಾರೆ?
ಯಾವಾಗ ಕೌನ್ಸಿಲರ್ ನಾವೇನ್ ಕಟ್ಕೋ ಅಂತ ಹೇಳಿದ್ವಾ ನಿಮಗ್ ಮನೆ ಇಲ್ಲಿ?
ಹ್ಮ್ ಕೆರೆಯಾಗ
ಹಾ, ನೀವು ಕಟ್ಕೋ ಅಂತ ಯಾರು ಹೇಳಿದ್ರು? ನಮ್ಮ ಹತ್ರ ಬಂತೀರಾ ಅಂತ ಕೇಳ್ತಾರ ಅವ್ರು ಹೋದ್ರೆ.
ಮತ್ತೆ election ಗೆ vote ಕೇಳಕ್ ಹೆಂಗ್ ಬರ್ತಾರೆ ಅವರು?
ಆ ಅದು ಈ ಸಲ ಅದನ್ನ ಕೇಳ್ಬೇಕು ನಾವ್ election ಬಂದಾಗ.
ಹ್ಮ್
ಇವಾಗ ನೀವು ಮನೆ ಹತ್ರ ಬಂದ್ರೆ ಈ ಮಾತು ಹೇಳ್ತೀರಲ್ವಾ ಅಂದ್ಬಿಟ್ಟು ಅದನ್ನ ಕೇಳ್ಬೇಕು ಅವಾಗ. ಹಿಂಗೆ ಒಬ್ರು I D card ಮಾಡಿಸ್ಕೊಡು ಅಂತ ಕೇಳಿದಿಕ್ಕೆ ದುಡ್ಡು ಕೊಟ್ಟು vote ಹಾಕ್ಸ್ಕೊಂಡು ನೀನ್ ಅದಕ್ಕೆಲ್ಲ ಬರ್ಬೇಡ್ರಿ ನಮ್ಮ ಮನೆ ಹತ್ರ ಅಂತ ಹೇಳಿದ್ರು. ಇದಕ್ಕೇನ್ ಹೇಳ್ಬೇಕು ನಾವು? ಅವ್ರನ್ನ ದುಡ್ಡು ಕೊಡು ಅಂತ ಅವ್ರ ಮನೆ ಗಂಟ ನಾವು ಏನು ಹೋಗಿರ್ಲಿಲ್ಲ.
ಇನ್ನೇನು ಹಾ ದುಡ್ಡು ಕೊಡ್ರಿ ನಮ್ vote ಹಾಕ್ತಿವಿ ಅಂತ ನಾವ್ ಯಾರು ಕೇಳಿಲ್ಲ.
ಹಾ, ಸೀರೆ ಕೊಡ್ರಿ, ಜಾಕೆಟ್ ಕೊಡ್ರಿ, ನಮ್ಮ ಮನೆಗೆ ಉಣ್ಣ ಅನ್ನ ಇಲ್ಲ, ಯಾವ್ದಕ್ಕೂ ಏನಕ್ಕೆ ಹೋಗಿಲ್ಲ.
ಹಾ ಒಡವೆಗಳು ಕೊಡ್ರಿ, ಪಾತ್ರೆಗಳು ಕೊಡ್ರಿ ಅಂತ ನಾವ್ ಯಾರು ಕೇಳಿಲ್ಲ.
ಆದ್ರೆ ಎಲ್ಲದಕ್ಕೂ ಏನೋ ಹೋಗಿ ಕೇಳಿದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಕರೆಕ್ಟಾಗಿ ಯಾರು ಮಾಡಲ್ಲ. ಇದಕ್ಕೆ ಏನ್ ಮಾಡ್ಬೇಕು ಗೊತ್ತಿಲ್ಲ. ನಾವು ಗೌರ್ಮೆಂಟ್ ಅದಕ್ಕೆ ಕೋರ್ಟ್ಗೆ ಹೋಗ್ಬೇಕು ಇವಾಗ ನಾವು.
ಇವಾಗ ಕುಕ್ಕರ್ಗಳು, ಗ್ಯಾಸ್ ಸ್ಟವ್ಗಳು ಅದೇನೋ ಕೊಡ್ತಾ ಇದಾರಂತಲ್ಲ, ನಿಮ್ಗೆ ಏನಾದ್ರು ಕೊಟ್ಟವ್ರ?
ಹಾ, ನಮಗ್ ಗೊತ್ತಿಲ್ಲ ಅದು, ಅದೆಲ್ಲ ಗೊತ್ತಿಲ್ಲ.
ನಮ್ಗೆ ಇನ್ನ ಗೊತ್ತಿಲ್ಲ, ನಮ್ದು ಯಾವ್ದು ಬಂದಿಲ್ಲ.
ಇಲ್ಲಿ ಯಾವ್ದು ಬಂದಿಲ್ಲ ಇಲ್ಲಿ.
ಆಸೆ ಪಟ್ಟಿಲ್ಲ ಅಣ್ಣ, ನಮ್ಗಿರೋ
ಅದೆಲ್ಲ ನಮ್ಗೆ ನಮ್ಮ ಮನೆಗೇನು ಅದಕ್ಕೆಲ್ಲ ಏನಿಲ್ಲ. ನಾವು ದುಡ್ದು ಏನೋ ಒಂದ್ ನಾಲ್ಕು ಕಾಸು ಮಾಡ್ಕೊಂತ ಇದೀವಿ.
ಹಾ ಮನೆ ಕೆಲ್ಸನ ಹೋಟ್ಲ್ ಕೆಲ್ಸ ಯಾವ್ದೋ ಮಾಡ್ಕೊಂಡು ನಾವು ಅದೆಲ್ಲ ತಕೊಂತೀವಿ,
ಕುಕ್ಕರ್ ಕೊಡ್ತಾರೆ ಇವರು, ಗ್ಯಾಸ್ ಸ್ಟವ್ ಕೊಡ್ತಾರೆ. ಇಲ್ಲ, ನಾವ್ ಇಷ್ಟ ದಿವಸ ಅನ್ನ ಬೇಸ್ಕೊಂಡ್ ತಿಂತಾ ಇಲ್ವಾ? ಅವ್ರು ಕೊಟ್ರೇನೆ ಮಾಡ್ಕೊಂತೀವ ನಾವ್.
ಅದೆಲ್ಲ ತಕೊಂತೀವಿ, ಇಲ್ಲ ಅಂದಿಲ್ಲ.
ಅಯ್ಯೋ,
ಅವ್ರು ಕೊಟ್ಟಿದ್ದ ಪಾತ್ರೆನ ನಾವ್ ಇಟ್ಕೊಂಡು ಜೀವನ ಮಾಡಲ್ಲ.
ಆ ಅದೇನ್ ಐದ್ ವರ್ಷಕ್ಕೆ ಒಂದ್ ತಪ್ಪಲೆ ಕೊಡ್ತಾರೆ ಅಂದ್ಬಿಟ್ಟೆ ಕಾಯ್ಕೊಂಡಿರ್ಬೇಕು ನಾವಿಲ್ಲಿ.
ನಮ್ಗೇನು ಒಂದ್ ಗೂಡ್ ಗೂಡ್ ಇರಾಕ ಗೂಡ್ ಕೊಡ್ರಿ ಅಂತ ಕಾಯ್ತಾ ಇದೀವಿ, ಕೇಳ್ತಾ ಇದೀವಿ ಅಷ್ಟೇ ಹೊರತು ಇನ್ನೇನು ಆಸ್ತಿ ಪಾಸ್ತಿ ಬಂಗಾರ ಬಾಕಿ ಏನು ಕೇಳಿಲ್ಲ.
ನಾವ್ ಇನ್ನೇನ್ ಅವ್ರ ಹತ್ರ ದುಡ್ಡು ಕಾಸು ಏನೇ ಕೇಳಲಿ, ಇರೋ ಮನೇನ ಸ್ವಲ್ಪ ನಮ್ಗೆ ಕರೆಕ್ಟ್ ಆಗಿ ನೀರ್ ಹೋಗೋದೊಂದು ವ್ಯವಸ್ಥೆ ಮಾಡ್ಕೊಟ್ರೆ ಸಾಕು ಅವ್ರು.
ಹಾ,
ನಾವ್ ಇನ್ನೇನು ಕೇಳಲಿಲ್ಲ. ಅವ್ರು
ಇರಕ್ ಗೂಡಿದ್ರೆ ಸಾಕು ನಮ್ಕ. ಯಾವ್ದೋ ಕೂಲಿ ನಾಲೆ ಮಾಡಿ ನಾಲ್ಕ್ ಮನೆಗ್ ಭಿಕ್ಷ ಬೇಡ್ಕೊಂಡ್ ಬಂದು ಯಾವ್ದು ತಿನ್ಕೊಂತೀವಿ.
ಇರೋ ಗೂಡು ಒಂದು ರೋಡು.
ಇವ್ರು ಕುಕ್ಕರ್ ಕೊಡ್ತಾರೆ, ಇವ್ರು vote ಹಾಕೋದ್ಕ ಇದ್ ಕೊಡ್ತಾರೆ, ಒಡವೆಗಳು ಕೊಡ್ತಾರೆ, ಕಾಸುಗಳು ಕೊಡ್ತಾರೆ, ಸೀರೆಗಳು ಕೊಡ್ತಾರೆ ಅಂತ ನಾವ್ ಕೇಳಿಲ್ಲ, ಆಯ್ತಾ? ಅವ್ರ ನಾವ್ vote ಕೇಳುವಾಗ ಅವ್ರು ಹಂಗೆ ಅಂತಾರೆ, ನಾವ್ ಕಾಸು ಕೊಟ್ಟಿದ್ದೀವಿ ನೀವ್ vote ಹಾಕಿದ್ರಿ ಅಂತಾರೆ.
ಅಕ್ಕ, ಎಷ್ಟು ವರ್ಷದಿಂದ ಈ ತರ ನಿಮ್ಗೆ ನೀರಿನ ಸಮಸ್ಯೆ ಈ ತರ ಆಗ್ತದೆ?
ಸುಮಾರು ವರ್ಷದಿಂದ ಆಯ್ತಪ್ಪ, ಮೂವತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಇದೇ ಆಯ್ತದೆ ರಾಮಣ್ಣ.
ನೀವು ಕೇಳ್ದಾಗೆಲ್ಲ ಕೌನ್ಸಿಲರ್ ಏನು ಉತ್ತರ ಕೊಡ್ತಾರೆ?
ಇದೇ ಹೇಳ್ತಾರೆ, ನೀವು vote ಹಾಕಿರೋದು ಕಾಸು ಕೊಟ್ಟಿದ್ವಿ, ನೀವು vote ಹಾಕಿದ್ರಿ.
ಅವಾಗ ಇರೋದ್ರಲ್ಲಿ ಪೈಲ್ವಾನ್ ನಾಗಣ್ಣ ಅವ್ರು ಇದ್ದಾಗ ಏ ನೀರ್ ತುಂಬ್ಕೊಂಡ್ಬಿಡ್ತಂದ್ರೆ ಫಸ್ಟ್ ಅವರೇ ಬಂದ್ ನೋಡ್ತಾ ಇದ್ರು. ಇವ ಯಾರು ಬರಲ್ಲ ಇಲ್ಲಿ.
ಅದಕ್ಕಿಂತ ಇವಾಗ ಯಾರು ಬರ್ತಾ ಇಲ್ಲ.
ಇಲ್ಲಿರೋರು ಯಾರು ರಿಚ್ ಆಗಿಲ್ಲ ಅಣ್ಣ, ಎಲ್ಲ ಕೂಲಿ ಮಾಡ್ಕೊಂಡ್ ತಿನ್ನೋರೆ.
ಹಾ
ಯಾರು ಇಲ್ಲಿ ಎಲ್ಲ ದಿನ ಕೂಲಿ ಮಾಡ್ಕೊಂಡು ನಾವು ದಿನ ತಂದು ತಿನ್ನೋರು ಎಲ್ಲ ಇರೋದಿಲ್ಲ.
ಹಾ
ನಮ್ಗೇನ್ ಆಸ್ತಿ ಪಾಸ್ತಿ ಯಾವ್ದು ಇಲ್ಲ ಇಲ್ಲಿ.
ಒತ್ತೊತ್ತು ಕೂಲಿ ಮಾಡೋರು, ಒತ್ತೊತ್ತು ಒಲೆ ಹೊಡ್ಕೊಂಡು ತಿನ್ನೋರು.
ಇರೋ ಮನೆ ಕೊಟ್ರೆ ಸಾಕು, ಹೋಗೋ ನೀರ್ ದಾರಿ ಮಾಡ್ಕೊಟ್ರೆ ಅಷ್ಟೇ ಸಾಕು.
ನಾವ್ ಇನ್ನೇನು ಕೇಳ್ತಾ ಇಲ್ಲ.
ಎಲ್ಲ ಸೌ ಕರೆಂಟ್ ಇದೆ, ನೀರ್ ಬರುತ್ತೆ, ಎಲ್ಲಾ ಸೌಕರ್ಯನೂ ಇದೆ. ನಮ್ ನೀರ್ ಹೋಗಕ್ ದಾರಿ ಮಾಡ್ಕೊಟ್ಟು ಮನೆ ಒಳಗ್ ನೀರ್ ಬರ್ದಿರ ಮಕ್ಳನ್ನ ಜಾಗ್ರತೆ ನೋಡ್ಕೊಬೇಕು. ಡೈಲಿ ನೈಟ್ ಆದ್ರೆ ಹಾವು ಚೇಳು ಎಲ್ಲ ಬರುತ್ತೆ. ಮಕ್ಳ ಹತ್ರ ಮಕ್ಳು ನೋಡ್ಕೊಬೇಕಲ್ವಾ? ಇರೋ ಮನೆ ನಮ್ಗೊಂದ್ ಸೌಕರ್ಯ ಮಾಡ್ಕೊಟ್ರೆ ಅಷ್ಟೇ ಸಾಕು. ಕಾಲುವೆ ಒಂದ್ ಮಾಡಿ ನೀರ್ ಹೋಗೋ ತರ ಮಾಡ್ಕೊಟ್ರೆ ನಮ್ಗೆ ಯಾವ ತಾಪತ್ರಯನೂ ಇರಲ್ಲ ಅಣ್ಣ. ಡೈಲಿ ಹಾವು ಚೇಳು ಮಕ್ಳು ಭಯದಿಂದ ಅವ್ರಿಗೆ ತೊಂದ್ರೆ ಆಗುತ್ತೆ, ಭಯ ಆಗುತ್ತೆ.
ಆಚೆ ಬಿಡ್ಬೇಕಾದ್ರೆ ಮಕ್ಕಳನ್ನ ಭಯ ಆಗುತ್ತೆ.
ಹ್ಮ್
ನಮ್ಗೆ ಅದೇ ಬೇಕಾಗಿರೋದು. ಇನ್ನೇನ್ ನಮ್ಗೆ ಎಲ್ಲ ಸೌಕರ್ಯನೂ ಆಯ್ತಣ್ಣ. ಕರೆಂಟು ನೀರು ಏನು ತೊಂದ್ರೆ ಇಲ್ಲ ಇಲ್ಲಿ.
ಕರೆಂಟು ಇವಾಗ ಮೀಟ್ರು ಕೊಟ್ಟವ್ರೆ ಗೌರ್ಮೆಂಟ್ ಇಂದಾನೆ.
ಎಲ್ಲಾ ಕಡೆನೂ ಸೌಕರ್ಯ ಮಾಡ್ಕೊಟ್ಟಿದ್ದಾರೆ.
ಇಷ್ಟು ಕೊಟ್ಟು ನಮ್ಗ್ ಮನೆಗಳು ಕೊಡೋಕೆ ಏನಾಗಿತ್ತು ಅವ್ರ ಬಾಧೆ?
ಇವಾಗ ಇರೋ ಮನೆನೇ ನಾವ್ ಕಟ್ಕೊಂಡ್ ನಾವ್ ನಾಜೂಕಾಗ್ ಮಾಡ್ಕೊಂತೀವಿ. ನಮ್ಗ್ ಹೋಗಕ್ ನೀರ್ ಮಾಡ್ಕೊ ಸೌಕರ್ಯ ಮಾಡ್ಕೊಂಡ್ ನಮ್ಗ್ ಅಷ್ಟೇ ಸಾಕು.
ಕರೆಂಟ್ ಬಿಲ್ಲು ಕಟ್ತೀವಿ, ಕರೆಂಟ್ ಇದನ್ನು ಕೊಟ್ಟವ್ರೆ, ಮೀಟ್ರು ಕೊಟ್ಟವ್ರೆ, ಎಲ್ಲ ಮಾಡವ್ರೆ, ಎಲ್ಲಾ ಸೌಕರ್ಯ ಮಾಡವ್ರೆ.
ಎಲ್ಲಾ ಸೌಕರ್ಯನೂ ಮಾಡ್ಕೊಟ್ಟಿದ್ದಾರೆ ಅಣ್ಣ.
ಮೋರಿಗಳಿಗೂ ಸೌ ಬಂದೈತೆ.
ಇಂತ ಸೌಕರ್ಯ ಹ್ಮ್
ಇದೆಲ್ಲ ಮಾಡ್ಬಿಟ್ಟು ನಮ್ಗ್ ಮನೆಗಳು ಕೊಡಕ್ ಏನಾಯ್ತು? ಈ ತರ ನೀರ್ ಬಂದ್ ತುಂಬ್ಕೊಂಡ್ರೆ ಹಿಂಗೆಲ್ಲ ಹೆಲ್ಪ್ ಮಾಡೋರು ಯಾರವ್ರು ನಮ್ಕ?
ಅಣ್ಣ ತುಂಬ್ಕೊಂಡು ಇಲ್ಲಿ ಇಲ್ಲಿವರೆಗೂ ನೀರ್ ಬಂದಿ ಮಕ್ಕಳನ್ನೆಲ್ಲ ಕರ್ಕೊಂಡು ಅಷ್ಟೊತ್ತಲ್ಲಿ ಹನ್ನೆರಡು ಗಂಟೆ ರಾತ್ರಿ ಒಂದ್ ಗಂಟೆ ರಾತ್ರಿ ಎಲ್ಲ ಖಾಲಿ ಮಾಡ್ಕೊಂಡ್ ಹೋಗಿದ್ದು. ಮನೆಗೆ ಹಾವು ಚೇಳು ಬಂದು ಮಕ್ಳಿಗೆಲ್ಲ ಪ್ರಾಬ್ಲಮ್ ಆಗಿ ಹೋಗಿದ್ವಿ. ಇವಾಗ ನೀರ್ ಖಾಲಿ ಆಯ್ತು ಅಂತ ಮತ್ತೆ ಬಂದು ಮಳೆಗಾಲ ಬಂದ್ರೆ ತಿರ್ಗಾ ಖಾಲಿ ಮಾಡ್ಕೊಂಡು ಹೋಗೋಷ್ಟು ನಮ್ ಶಕ್ತಿ ಇಲ್ಲ ಅಣ್ಣ. ಕೂಲಿ ಮಾಡ್ಕೊಂಡ್ ತಿನ್ನೋ ನಾವೆಲ್ಲ. ಯಾವ್ದೋ ಅದೊಂದ್ ದಾರಿ ನಮಗ್ ಮಾಡ್ಕೊಟ್ರೆ ಅಷ್ಟೇ ಸಾಕು. ನಮ್ಗೆ ಇನ್ನೇನು ಕೇಳ್ಕೊಳಲ್ಲ ನಾವ್ ಇಲ್ಲಿರೋರು ಎಲ್ಲಾ ಕೂಲಿ ಮಾಡ್ಕೊಂಡ್ ತಿನ್ನೋರೆ ಪಾಪ.
ಇನ್ನೇನು ಆಸ್ತಿ ಪಾಸ್ತಿ ಬಂಗಾರ ಬಗ್ಗೆ ಏನು ಕೇಳಿಲ್ಲ. ನಮ್ಗ್ ಇರಾಕ ಗುಡ್ಸಲ್ ಕೊಟ್ರೆ ಸಾಕು. ಈ ಕೂಲಿ ಮಾಡ್ಕೊಂಡ್ ಬಂದ್ ತಿಂದ್ರು ನೆಮ್ಮದಿಯಾಗಿರೋನೆ, ಮಕ್ಕಳನ್ನ ಏನೋ ಓದಿಸ್ಕೊಂಡು ಕೂಲಿನೆಲ್ಲ ಮಾಡ್ಕೊಂಡು ಮಕ್ಳು ಮನೆ ಸಾಕೋಣನೆ ಅಂತ ನಮ್ ಬಾಧೆ.
ಕೂಲಿ ಮಾಡ್ಕೊಂಡ್ ಬರ್ತಾರೆ, ತಂದು ತಿಂತಾರೆ ಅಷ್ಟೇ.
ಇಷ್ಟ್ ಬಿಟ್ರೆ ನಮ್ಗ್ ಇನ್ನೇನು ಕೇಳಿಲ್ಲ ನಾವ್ ಅವ್ರನ್ನ.
ಯಾರ್ ಮೇಲೆ ನಾವ್ ಏನು ಹೇಳಲ್ಲ ಅಣ್ಣ. ನಮ್ಗ್ ಕಾಲುವೆ ಒಂದ್ ಮಾಡ್ಕೊಟ್ಟಿ ಇರೋ ಮನೆ ನಮ್ಗ ಜಾಗ್ರತೆ ಮಾಡ್ಕೊಟ್ರೆ ಅಷ್ಟೇ ಸಾಕು ಅಣ್ಣ.
ಹಾ.
ಸರಿ ಅಕ್ಕ, ಓಕೆ, thank you. ನೋಡಿ, ಇಲ್ಲಿ ಆ, ಕೆರೆ ತುಂಬಿ ಮನೆಗಳಿಗೆಲ್ಲ ನೀರು ಬರ್ತದಂತೆ. ನೀರು ಬಂದ್ರೆ ಇವರು ಮಳೆಗಾಲದಲ್ಲಿ ಫುಲ್ ಓಡಾಡಕ್ ಕೂಡ ಆಗೋದಿಲ್ಲ ಈ ಈ ಜಾಗದಲ್ಲಿ. ಆ, ರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗ್ಲಿ ಒಂದು ಗಂಟೆ ಆಗ್ಲಿ ಮನೆಗಳಿಗೆ ನೀರು ನುಗ್ಗಿದ್ರೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಮಕ್ಕಳನ್ನೆಲ್ಲ ಎತ್ಕೊಂಡು ಮನೆ ಖಾಲಿ ಮಾಡ್ಕೊಂಡು ಹೋಗೋದು ಅವ್ರಿಗೂ ತುಂಬಾ ಕಷ್ಟ ಇದೆ. ಅದರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದ್ರೂ ಬಂದು ಇದನ್ನ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ಬೇಕಾಗಿ ಕೇಳ್ಕೊಂತ ಇದೀನಿ.
ಹ್ಮ್ ಬಂದು ಹೋದ್ರು.
ಒಳಗೆಲ್ಲ ಕೊಟ್ಟವ್ರೆ.
ನೀರ್ ತುಂಬ್ಕೊಂಡಾಗ ಯಾವ್ದೋ ನಮ್ಗೆ ಈ ಹೋಗ್ಬಿಟ್ಟಿದ್ದಾರೆ ಅಂತ ಯಾವ್ದೋ ಊಟಕ್ಕೆ ಒಂದ್ ಸ್ವಲ್ಪ ಸೌಕರ್ಯ ಮಾಡ್ಕೊಟ್ರು, ಅಕ್ಕಿ ಅದ್ ಕೊಟ್ಟು ಅಷ್ಟೇನೆ.
ಏನು ಇಷ್ಟಿಷ್ಟು ಅಕ್ಕಿ ಕೊಟ್ಬಿಟ್ರೆ, ಇಷ್ಟಿಷ್ಟು ಊಟ ಕೊಟ್ಬಿಟ್ರೆ, ಇವಾಗ ಎಮ್ ಎಲ್ ಇದು election ಬಂತು ಅಂದ್ಬಿಟ್ಟು ಪಾತ್ರೆಗಳು ಕೊಟ್ಬಿಟ್ರೆ ಅದ್ರಾಗೆ ಜೀವನ ಮಾಡ್ತೀವಾ?
ಹ್ಮ್ ಎಲ್ಲಿವರೆಗೂ ಬಂದಿತ್ತಣ್ಣ ನೀರು, ಅಲ್ಲೆಲ್ಲ ತುಂಬ ಎಲ್ಲ ಯಾರು ಇರ್ಲಿಲ್ಲ ಇಲ್ಲಿ, ಎಲ್ಲ ಹೋಗ್ಬಿಟ್ಟಿದ್ವು. ಇವಾಗ ಬ್ಯಾಸಿಗೆ ಕಾಲಕ್ಕೆ ಬಂದಿರೋದು. ಮಳೆಗಾಲ ಬಂದ್ರೆ ಎಲ್ಲ ಭಯ, ಆತರ ಆಗುತ್ತೆ.
ಇದು ಎಲ್ ಗಂಟ ಹೋಯ್ತದೆ ಅಲ್ ಗಂಟ ಕೊಡ್ರಿ. ಏನೋ ನಮ್ಗೊಂದು ನಮ್ಗಿನ್ನೇನೋ ಆಸ್ತಿ ಪಾಸ್ತಿ ಬಂಗಾರ ಬಗ್ಗೆ ಕೇಳಿಲ್ಲ. ಅವ್ರ ಒಡವೆಗಳು ಅವ್ರ ಅಕ್ಕಿ ಕೊಡೋದು ಅಕ್ಕಿ
ಖಂಡಿತ ಅಕ್ಕ, ಇದಕ್ಕೆ ಯಾ ಯಾರಿಗ್ ತಲುಪಿಸ್ಬೇಕೋ ಅವ್ರಿಗೆ ತಲುಪಿಸೋ ಜವಾಬ್ದಾರಿ ನಾವು ಮಾಡ್ತೀವಿ.
ನಾವ್ ಯಾರ ಮೇಲೆ ಏನ್ ಹೇಳಕ್ ಹೋಗಲ್ಲ ಅಣ್ಣ, ಅದೊಂದ್ ಸೌಕರ್ಯ ಮಾಡಕ್ ಸಾಕ್ ನಮ್ಗೆ ಇನ್ನೇನ್.
ಕೇಳಿಲ್ಲ ನಾವು. ಯಾರ ಮೇಲೆ ಏನ್ ಹೇಳಕ್ಕಾಗಲ್ಲ.
ಯಾಕಪ್ಪ ಭಯ ಬೀಳ್ತೀರಾ?
ನಮ್ಗೂ ಇರಾಕ್ ಗೂಡಿದ್ರೆ ಸಾಕು.
ಯಾರು ಇಲ್ಲಿ ಏನು ಮಾಡಲ್ಲ.
ನಾವ್ ಯಾರ್ಕು ಏನು ಭಯ ಬೀಳಲ್ಲ.
ನಿಮ್ಮ ಹಕ್ಕು ನೀವು ಕೇಳಬೇಕಷ್ಟೇ.
ಅಲ್ಲ, ನಮ್ಗೆ ನಾವ್ ಯಾರ್ಕು ಭಯ ಬೀಳಲ್ಲ.
ಹಣ ಕೇಳಕ್ ಹೋದ್ರೆ.
ಯಾಕಂದ್ರೆ ನಾವ್ vote ಹಾಕಿದ್ಮೇಲೆ ಅವ್ರ ಗೌರ್ಮೆಂಟ್ ಇರೋದು.
ಹಾ, ಇದ್ದು ಪ್ರಜಾಪ್ರಭುತ್ವ ಅಂದ್ರೇನೆ ಅದು.
ಅದು ಓಪನ್ ಮಾಡ್ರಿ, ನಾನು ಹೇಳ್ತೀನಿ.
ಹ್ಮ್.
ನಾವು vote ಹಾಕಿದ್ರೇನೆ ಅವ್ರ ಗೌರ್ಮೆಂಟ್ ಇರೋದು. ನಾವ್ ಇದ್ ಕೊಟ್ರೇನೆ ಅವ್ರ ಗೌರ್ಮೆಂಟ್ ಇರೋದು. ಇನ್ಯಾರ್ ನಮ್ ಸಪೋರ್ಟ್ ಇರ್ಬೇಕು? ನಮ್ ತಾಯಿ ತಂದೆಯರಿಲ್ಲ, ತಂದೆ ತಾಯಿ ಇರಲ್ಲ, ಮಕ್ಳು ಮರಿಲ್ಲ, ಅಕ್ಕ ತಂಗಿಯರಿಲ್ಲ, ಯಾರು ಇಲ್ಲ. ನಮ್ಮಂತವ್ರು ಎಲ್ಕ್ ಹೋಗ್ಬೇಕು ನಾವ್ ಮಕ್ಳು ಮರಿನ ಹಾಕೊಂಡು? ಇದ ಈ ತರ ಬಂದು ಯಾವ್ದೋ ಗೌರ್ಮೆಂಟ್ ಜಾಗ ಅಂತ ಒಂದ್ ಅಷ್ಟಷ್ಟು ಗುಡ್ಸ್ಲ್ ಹಾಕೊಂಡಿದೀವಿ. ಆ ಗುಡ್ಸಲ್ಕು ನೀರ್ ತುಂಬ್ಕೊಂತೈತೆ. ಅದಕ್ಕೆ ಯಾವ್ದನ ಗೌರ್ಮೆಂಟ್ ಅವ್ರು ನಮ್ಗೆ ಹೆಲ್ಪ್ ಮಾಡ್ಬೇಕು ತಾನೆ? vote ಹಾಕೋವಾಗ ಬೇಕು. ಗೌರ್ಮೆಂಟ್ ಲೆಕ್ಕ ಬೇಕಂದ್ರೆ ನಾವೇ ಬೇಕು, ನಮ್ ಮಕ್ಳು ಬೇಕು. ರೋಡ್ ಮೇಲೆ ಗುಡ್ಸೋರು ಪೇಪರ್ ಇರಲ್ಲ, ಮಕ್ಳು ಮರಿ ಎಲ್ಲ ಲೆಕ್ಕ ಬೇಕು ನಿಮ್ಕ. ನೀವ ದೊಡ್ಡವರಾಗ್ಬೇಕು, ನಾವ್ ಹಾಳಾಗ್ ಹೋಗ್ಬೇಕಾ? ನೀವ್ ಒಂದ್ ದೇವ್ರ ತರ ತಾನೆ ನಮ್ಕ, ನಿಮ್ ಮಕ್ಳ ತಾನೆ ನಾವು ದೇಶದ ಮೇಲೆ ಇರೋದು. ಲೆಕ್ಕ ಪ್ರತಿ ಒಂದು ಲೆಕ್ಕ ತಕೊಂತೀರಿ. ಆ ಹುಟ್ಟಿದ ಮಕ್ಕಳನ್ನ, ಎತ್ತಿದ ಮಕ್ಕಳನ್ನ, ಸತ್ತಿದ ಮಕ್ಕಳನ್ನೆಲ್ಲ ಲೆಕ್ಕ ತಕೊಂತಿರ್ತಾನೆ ಗೌರ್ಮೆಂಟ್ ಅಲ್ಲಿ. ನಮ್ಗೊಂದ್ ಸ್ವಲ್ಪ ಗುಡ್ಸಲ್ ಕೊಡ್ರಿ ಅಷ್ಟೇ ಸಾಕು ನಮ್ಕ, ಸ್ವಂತ ಅಂತ ಗೂಡು. ಇದು ಒಂದೇ ನಾವು ಕೇಳ್ಕೊಂತ ಇರೋದು, ಇನ್ನೇನು ಕೇಳಿಲ್ಲ. ನಾವು ಮನೆ ಕೆಲ್ಸ ಮಾಡ್ಕೊಂಡು, ಯಾವ್ದೋ ಮನೆ ಒರ್ಸ್ಕೊಂಡು, ಹೋಟ್ಲ್ ಕೆಲ್ಸ ಮಾಡ್ಕೊಂಡ್ ಬಂದು ಮಕ್ಕಳನ್ನ ಜೀವನ ಮಾಡ್ತೀವಿ. ಬಡವ್ರ ಮಕ್ಳು ಏನೋ ಓದ್ಕೊಂಡ್ಲಿ ಅಂದ್ಬಿಟ್ಟು ಯಾವ್ದೋ ಗೌರ್ಮೆಂಟ್ ಇಂದ ಇದ್ ಕೊಡ್ತಾರೆ, ಅದ್ರಾಗ ಓದ್ಸ್ಕೊಂಡ್ ಏನೋ ಕಾಲ್ ಹಾಕ್ತಿವಿ. ಅದೇ ಜಾಗ ಕೊಡ್ಲಿ ಸಾಕು ನಂಕ, ಇನ್ನೇನು ಕೇಳಿಲ್ಲ ನಾವು. ಇಷ್ಟೇ ನಾವು ಕೇಳ್ಕೊಂತ ಇರೋದು.
ನೋಡಿ, ಕೌನ್ಸಿಲರ್ ಮನೆಗಳ ಹತ್ರ ಏನಾದ್ರು ಈ ತರ ಪ್ರಾಬ್ಲಮ್ ಆದ್ರೆ ಅವರು ಸುಮ್ನೆ ಇರ್ತಾರೆ?
ಹಾ,
ಗೌರ್ಮೆಂಟ್ ಅರ್ಜಿ ಹಾಕಿ ಅದೆಲ್ಲ ಬೇಗ ರೆಡಿ ಮಾಡಿಸ್ಕೊಂತಾರಲ್ವಾ? ಅದೇ ತರನೇ ಇವಾಗ ಇವ್ರಿಗೂ ರೆಡಿ ಮಾಡಿಸಿ ಕೊಡ್ಬೇಕಲ್ವಾ? ಯಾಕಂದ್ರೆ vote ಕೇಳಕ್ ಮಾತ್ರ ಮನೆಗಳ ಹತ್ರ ಬರ್ತಾರೆ, ಬಟ್ ಇವ್ರ ಸಮಸ್ಯೆಗಳಿಗೆ ಮಾತ್ರ ಒಂದು ದಿನಾನು ಬಂದು ಪರಿಹಾರ ಮಾಡ್ಕೊಡೋದು ಮಾತ್ರ ಇಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ
ಇನ್ನ ಒಂದ್ ಹೇಳ್ತೀನಿ ನಾನು, ಕೇಳು. ಈ ಬಡವ್ರಕಂದ್ರೆ ಇನ್ನ ತುಳಿತಾನೆ ಇರ್ತಾರೆ ಬಡವ್ರನ್ನ. ಇವ್ರು ಓಟ್ಗಳು election ಗಳು ಗೌರ್ಮೆಂಟ್ ಅಂತ ತಕೊಂಡು ದುಡ್ಡುಗಳು ಜಾಸ್ತಿ ಮಾಡ್ಕೊಂಡು ಅವ್ರವ್ರ ಬಿಲ್ಡಿಂಗ್ಗಳು ಕಟ್ಕೊಂಡು ಅವ್ರ ಮಕ್ಕಳನ್ನ ಮೊಮ್ಮಕ್ಕಳನ್ನ ಮೊಮ್ಮಕ್ಕಳನ್ನ ಕೊನೆಯಿಂದ ಹಿಡ್ದು ಬುಡ್ಗಂಟನು ಸಾಕ್ತಿರಲ್ಲ, ಎಲ್ಲ ದೊಡ್ಡದ್ ಮಾಡ್ಕೊಂತೀರಲ್ಲ. ನಾವೇನ್ ಮಾಡಿದ್ವಿ ಬಡವ್ರು? ನಿಮ್ಮಂಗೆ ತಾನೆ ನಾವೂನು. ನಮ್ಮನ್ನು ಒಂದ್ ಸ್ವಲ್ಪ ದೊಡ್ಡದ್ ಮಾಡಿದ್ರೆ, ನಾವು ಏನು ದೊಡ್ಡದ್ ಮಾಡು ಅಂತ ಹೇಳಿಲ್ಲ, ಇರಾಕ್ ಗುಡ್ಸಲ್ ಕೊಡ್ರೆ ಸಾಕು. ನಮ್ ಮಕ್ಕಳು ಮರಿನ ಯಾವ್ದೋ ಕೂಲಿನಾಲೆ ಮಾಡಿ ಸಾಕ್ತಿವಿ. ಅವು ಒಂದು ದಾರಿ ಆದ್ರೆ ನಿಮ್ಗೂ ಒಳ್ಳೇದಾಯ್ತದಲ್ಲ, ಗೌರ್ಮೆಂಟ್ ಗೆಲ್ಲ ಲೆಕ್ಕ ಬೇಕಲ್ಲ. ಅದ್ ಒಂದೇ ನಾನ್ ಕೇಳ್ಕೊಂತ ಇರೋದ್, ನಾವು ಇನ್ನೇನು ಕೇಳ್ಕೊಂತ ಇಲ್ಲ.
ಸರಿ ಅಮ್ಮ, ಓಕೆ, thank you.